ರಾಷ್ಟ್ರೀಯ ಹೆದ್ದಾರಿ ನೆಲಮಂಗಲದಲ್ಲಿ ಭೀಕರ ಸರಣಿ ಅಪಘಾತವಾಗಿದೆ. ಕಾರಿನ ಮೇಲೆ ಕಂಟೈನರ್ ಬಿದ್ದ ಪರಿಣಾಮ ಕಾರಿನಲ್ಲಿದ್ದವರು ಸತ್ತಿರುವ ಶಂಕೆ ಎದುರಾಗಿದೆ. ತುಮಕೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ಭೀಕರ ಅಪಘಾತವಾಗಿದೆ. ಎರಡು ಕಾರು, ಎರಡು ಲಾರಿ, ಸ್ಕೂಲ್ ಬಸ್ ನಡುವೆ ಸರಣಿ ಅಪಘಾತವಾಗಿದೆ. ವೇಗವಾಗಿ ಬಂದ ಲಾರಿಗಳ ನಡುವಿನ ಈ ಅಪಘಾತವೇ ಇದಕ್ಕೆ ಕಾರಣ ಎನ್ನಲಾಗ್ತಿದೆ. ಸದ್ಯಕ್ಕೆ ಈ ಅಪಘಾತದಿಂದ ತುಮಕೂರು ಬೆಂಗಳೂರು ರಸ್ತೆಯಲ್ಲಿ ಬಹುದೊಡ್ಡ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಕೂಡಲೇ ಸ್ಥಳಕ್ಕೆ ನೆಲಮಂಗಲ ಟ್ರಾಫಿಕ್ ಪೊಲೀಸರು ದೌಡಾಯಿಸಿದರು. ಕಂಟೈನರ್ ಲಾರಿ ಬಿದ್ದ ಪರಿಣಾಮದಿಂದಾಗಿ ಕಾರಿನಲ್ಲಿರುವ ರಕ್ಷಣಾ ಕಾರ್ಯ ಭರದಿಂದ ಸಾಗಿದೆ. ಕಾರಿನಲ್ಲಿದ್ದವರ ಬಗ್ಗೆ ಇನ್ನೂ ಸಹ ಮಾಹಿತಿಯನ್ನು ಕಲೆ ಹಾಕಲಾಗ್ತಿದೆ. ಸ್ಥಳಕ್ಕೆ ನೆಲಮಂಗಲ ಪೊಲೀಸರು ಹಾಗೂ SP CK ಬಾಬಾ ಸಹ ಭೇಟಿ ನೀಡಿದ್ದಾರೆ.
ಒಂದು ಭೀಕರ ಅಪಘಾತ ನಡೆದಿರುವಂಥದ್ದು ವಿಜಯಪುರ ಮೂಲದವರು ಅಂತ ಕೇಳ್ಬರ್ತಾ ಇದೆ.
ಈ ದಿವಸ ಬೆಳಿಗ್ಗೆ ನಮ್ಮ ನೆಲಮಂಗಲ ರಾಷ್ಟ್ರೀಯ ಹೆದ್ದಾರಿ ಅಲ್ಲಿ ಈ ಬೇಗೂರಿಂದ ಒಂದು 3 to 4 kilometres ಡಿಸ್ಟೆನ್ಸಲ್ಲಿ ಆಗಿರುವಂಥ ಒಂದು ಈ ಘಟನೆ. ಈ ಭೀಕರ ಅಪಘಾತದಲ್ಲಿ ಬೆಂಗಳೂರಿಂದ HSR layout ಅಲ್ಲಿ ಮೇಲೆ ವಾಸವಾಗಿರುವಂಥ ಒಂದು ಫ್ಯಾಮಿಲಿ, ಆ ಫ್ಯಾಮಿಲಿಯವರವರು ಈ ಟೆಕ್ ಕಂಪ್ನಿಯಲ್ಲಿ ಒಂದು ಕೆಲಸ ಮಾಡ್ತಾಯಿದ್ರು. ಅವರು ಇವತ್ತು ಈ ಕ್ರಿಸ್ಮಸ್ ಹಾಲಿಡೇಸ್ ಅಂತ ತಿಳ್ಕೊಂಡ್ಬಿಟ್ಟು ಅವರು ತಮ್ಮ ಕುಟುಂಬದ ಜೊತೆಗೆ, ಅಂದರೆ ಅವರು, ಅವರ ಹೆಂಡತಿ, ಮಕ್ಕಳು, ಅವರ ಹೆಂಡತಿ ಸಿಸ್ಟರು ಹಾಗೂ ಅವರ ಬ್ರದರ್ ಡಾಟ್ರು ಕೂಡ. ಸೊ ಟೋಟಲ್ 6 ಮೆಂಬರ್ಸು ಆ ವೋಲ್ವೋ ಕಾರಲ್ಲಿ ಪ್ರಯಾಣ ಮಾಡ್ತಾಯಿದ್ರು. ಈ ಕಡೆಯಿಂದ ಬೆಂಗಳೂರು ಕಡೆಯಿಂದ ಟುವರ್ಡ್ಸ್ ತುಮಕೂರು ಈ ರಸ್ತೆಯಲ್ಲಿದ್ದಾಗ ಆಪೋಸಿಟ್ ಡೈರೆಕ್ಷನ್ನಲ್ಲಿರುವಂಥ ಒಂದು ಕಂಟೈನರ್ ವಾಹನ ಕಂಟಿನ್ಯೂಸ್ ಆಗಿ ಅದು ಸ್ಪೀಡಾಗಿ ಬಿಟ್ಟು ಅದು ಇನ್ನೊಂದು ವೆಹಿಕಲ್ ತಪ್ಪಿಸ್ಲಿಕ್ಕೆ ಏನು ಅದು ಆಕ್ಸಿಡೆಂಟ್ ಆಗುವಂಥ ಒಂದು ಭ್ರಮೆ ಇತ್ತು. ಅದಕ್ಕೆ ಅವ್ರಿಗೆ ಇದು ಕಂಟ್ರೋಲ್ ಮಾಡೋಕ್ಕೆ ಆ ಕಡೆ ಸೈಡು ಆ ಸ್ಪೀಡ್ ತಪ್ಪಿ ಔಟ್ ಆಫ್ ಕಂಟ್ರೋಲ್ ಆಗಿಬಿಟ್ಟು ಆ ಕಂಟೈನರ್ ವೆಹಿಕಲ್ಲು ಅಪೋಸಿಟ್ ಡೈರೆಕ್ಷನ್ ಅಂದರೆ ಟುವರ್ಡ್ಸ್ ತುಮಕೂರು ಹೋಗುವಂಥ ಈ ವಾಹನ ಇದೇನು ವೋಲ್ವೋ ವೆಹಿಕಲ್ ಇದೆ, ಅದ್ರ ಮೇಲೆ ಎಂಟೈರ್ ಕಂಟೈನರು ಬಿದ್ದೋಗಿದೆ. ಸೊ ಬಿದ್ದಾಗಿಂದ ಕಂಪ್ಲೀಟ್ ಒಳಗಡೆ ಇರುವಂಥ ಏನು ಈ 6 ಜನ ಇದ್ದಾರೆ ಟೋಟಲ್ಲು, ಮಕ್ಕಳು, 3 ಮಕ್ಕಳು ಮತ್ತು 3 ಪ್ರೌಢರು, 3 ಅಡಲ್ಟ್ಸ್, ಇವ್ರದ್ದು ಅಲ್ಲಿ ಸ್ಪಾಟಲ್ಲಿ ಡೆತ್ ಆಗಿದ್ದಿದೆ. ಅವ್ರಿಗೆ ಇಮಿಡಿಯೇಟ್ ಆಗಿ ನಾವು ಭಾಳಷ್ಟು ಕಷ್ಟದಿಂದ ಬಾಡಿಯನ್ನು ನಾವು ಅದನ್ನು ತೆಗಿಬೇಕಾಯಿತು. ಅದು ಯಾಕಂದರೆ complete weight of the container was on the car. So ಆ ಪ್ರಕಾರ ಫಸ್ಟ್ ಅದನ್ನು ಬಾಡಿ ಶಿಫ್ಟ್ ಮಾಡಿದ್ದಾಯಿತು. ಅದಾದ ನಂತರ ಈಗ ತಾವು ನೋಡ್ತಾ ಇದ್ದೀರಾ, ಅದೇನು ಕಂಟೈನರ್ ವೆಹಿಕಲ್ ಇದೆ ಅದನ್ನು ಕೂಡ ಆ ಕಡೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಈ ಭೀಕರ ಅಪಘಾತದಿಂದ ಸ್ವಲ್ಪ ಎರಡೂ ಕಡೆ ಏನು ಬೆಂಗಳೂರು ಟುವರ್ಡ್ಸ್ ತುಮಕೂರು ಮತ್ತು ತುಮಕೂರು ಟುವರ್ಡ್ಸ್ ಬೆಂಗಳೂರು ಹೋಗುವಂಥ ಟ್ರಾಫಿಕ್ಕು ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇದೆ. ಸ್ವಲ್ಪ ಹೊತ್ತು ನಿಲ್ಲಿಸಬೇಕಾಗಿತ್ತು, ಯಾಕಂತಂದರೆ ಮಧ್ಯ ರಸ್ತೆಯಲ್ಲಿ, ಮಧ್ಯ ರಾಷ್ಟ್ರೀಯ ಹೆದ್ದಾರಿ ಮಧ್ಯದಲ್ಲಿ ಆಗಿರುವಂಥ ಘಟನೆ. ಅದಕ್ಕೆ ಇವಾಗ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿದೆ. ಸ್ಲೋ ಮೂವಿಂಗ್ ಟ್ರಾಫಿಕ್ ಇದೆ, ಜನರು ಕೋಆಪರೇಟ್ ಮಾಡಬೇಕು. But it is one of the very bad accidents. ಮೇಲಿಂದ ಇದು ಮೀಡಿಯನ್ ಕ್ರಾಸ್ ಮಾಡಿ ಆ ಕಂಟೈನರ್ ಬಂದಿದೆ ಅಪೋಸಿಟ್ ಡೈರೆಕ್ಷನ್ಲಿ. ಸೊ ಕಂಟಿನ್ಯೂಸ್ ಫಾಲೋಅಪ್ ಮಾಡ್ತಾ ಇದ್ದೀವಿ. ಆಮೇಲೆ ವೆಹಿಕಲ್ ಡ್ರೈವರ್ ಏನಿದ್ದಾನೆ ಅವನು ಕೂಡ ಇಂಜುರಿ ಆಗಿದ್ದಿದೆ, ಅವನು ಕೂಡ ಟ್ರೀಟ್ಮೆಂಟಲ್ಲಿದ್ದಾನೆ. His condition is also critical.
Sir, ಇವರು ಮೂಲತಃ ವಿಜಯಪುರ ಮೂಲದವರು ಅಂತೇಳಿ ಹೇಳ.
ಅದನ್ನು ನಾವು ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಮೂಲತಃ ವಿಜಯಪುರ ಮಹಾರಾಷ್ಟ್ರ ಬಾರ್ಡರ್ ಇರುವಂಥ ಒಂದು ಹಳ್ಳಿಯಿಂದ ಇವರು ಬಿಲಾಂಗ್ ಮಾಡ್ತಾರೆ. ಈಗ ಅವ್ರ ಊರ ಕಡೆನೇ ಹೋಗ್ತಾ ಇದ್ರು, ಫ್ಯಾಮಿಲಿ ಸೆಲೆಬ್ರೇಷನ್, ಕ್ರಿಸ್ಮಸ್ ಹಾಲಿಡೇ ಅಂತ ತಿಳ್ಕೊಂಡ್ಬಿಟ್ಟು ಎಂಟೈರ್ ಕುಟುಂಬ ಸೆಲೆಬ್ರೇಷನ್ ಹೋಗ್ತಾ ಇತ್ತು. ಅವಾಗ ಆಗಿರುವಂಥ ಇದು ಒಂದು ಘಟನೆ.
ಸರ್, ಇದು ಸಾಫ್ಟ್ವೇರ್ ಕಂಪನಿ ಮಾಲೀಕ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ ಸರ್. ಮಾಲೀಕನ ಅದ್ರ ಕೆಲಸಗಾರ?
ಅದನ್ನ ಈಗ ಅಲ್ಲಿ ಕೆಲಸ ಮಾಡ್ತಿರೋಂಥ ಅವ್ರ ಬ್ರದರ್ ಜೊತೆ ನಾನೇ ಮಾತಾಡಿದ್ದೀನಿ. ಯಾಕಂದರೆ ಇಮಿಡಿಯೇಟ್ ಆಗಿ ಇವ್ರು ಯಾರು ಅಂತ ಎಸ್ಟಾಬ್ಲಿಷ್ ಮಾಡಬೇಕಾಗಿತ್ತು ನಮಗೆ. ಇಮಿಡಿಯೇಟ್ ಆಗಿ ವಿದಿನ್ 1 ಅವರಲ್ಲಿ ಇದೆಲ್ಲ ನಾವು ಮಾಡಿದ್ದೀವಿ ವರ್ಕು ಕಂಟಿನ್ಯೂಸ್ ಆಗಿ. ಅವ್ರ ಬ್ರದರ್ ಜೊತೆ ಮಾತಾಡಿದ್ದಾಗಿದ್ದು, ಅವರು ಈ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ.
ಅಯ್ಯಯ್ಯೋ, ಯಾರೋ ಲೇಡೀಸು.